ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ರಿಸಲ್ಟು ನಿಮಗೆ ಸಿಗ್ತಾ ಇರಲ್ಲ. ಆದರೆ ಏನು ಮಾಡಬೇಕು? ಸುಮ್ಮನಿರೋದಲ್ಲ, ಆಲ್ಟರ್ನೇಟಿವ್ ಪ್ಲ್ಯಾನ್ ಹುಡ್ಕೋಬೇಕು, ಮಾರ್ಗದರ್ಶನ ತಗೋಬೇಕು. ಉದಾಹರಣೆಗೆ ನಾನು ಡಾಕ್ಟರ್ ಮುರಳೀಧರ್ ಮಾರ್ಗದರ್ಶಕ ಅಂತ ಯಾಕೆ ಹೇಳ್ತೀನಿ ಅಂದರೆ, ನಾನು ಗುರೂಜಿನೂ ಅಲ್ಲ, ಸ್ವಾಮೀಜಿನೂ ಅಲ್ಲ, ನಾನೊಬ್ಬ ಮಾರ್ಗದರ್ಶಕ. ದಾರಿ ತೋರಿಸ್ಬೋದು. ಎಲ್ಲರೂ ಹೇಳ್ತಾರೆ ನಿಂಗೆ ಯಾಕೆ ಅವರು ಎಲ್ಲ ಬುದ್ಧಿವಂತರಿದ್ದಾರೆಲ್ಲ ಅಂತ. ಬುದ್ಧಿವಂತಿಕೆ ಇದ್ದರೆ ಸಾಲದು, ಎಲ್ಲಿ ಅಪ್ಲೈ ಮಾಡಬೇಕು, ಹೇಗೆ ಅಪ್ಲೈ ಮಾಡಬೇಕು, ಎಷ್ಟು ಅಪ್ಲೈ ಮಾಡಬೇಕು. ತುಂಬ ಜನ ನನ್ನ ಹತ್ರ ಬಂದವರಲ್ಲಿ ನಂದು KPSC, UPSC competitive ಎಕ್ಸಾಮಿಗೆ ಟ್ರೈ ಮಾಡ್ತಾಯಿದ್ದೀನಿ. ಕಾಂಪಿಟೇಟಿವ್ ಸ್ಪಿರಿಟ್ ಇರಬೇಕು. ಕಾಂಪಿಟೇಟಿವ್ ಸ್ಪಿರಿಟ್ ಇಲ್ದಿರ ದೇವರಿದ್ದಾನೆ, ನಾನು ದಿನ ದೇವ್ರ ಮೇಲೆ ನಂಬಿಕೆ ಇರಲಿ. ನಿಮ್ಮ ಪೂಜಾ ಪುನಸ್ಕಾರ ಸಾಧನೆ ಉಪವಾಸ ಎಲ್ಲ ಮಾಡಿ, ಆದರೆ ಕಾಲಾಯ ತಸ್ಮೈ ನಮಃ, ಈ ಕಾಲಕ್ಕೆ ಅನುಗುಣವಾಗಿ ಯಾವ ರೀತಿ ಕಾಂಪಿಟೇಟಿವ್ ಸ್ಪಿರಿಟ್. ಆಟ ಅಂತ ಹೋದ್ಮೇಲೆ ಆಟ ಆಡೋಕ್ಕೆ ಹೋಗಬೇಕು, ಅಲ್ಲಿ ಹೋಗ್ಬಿಟ್ಟು ಫಿಲಾಸಫಿ ಅಪ್ಲೈ ಮಾಡಬಾರ್ದು. ದೇವ್ರ ದಯೆ ಆದರೆ ನಾನು ಗೆಲ್ತೀನಿ. UPSC ಆಗಲಿ, KPSC ಆಗಲಿ, ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಯಾವುದೇ ಸಾಧನೆ ಮಾಡಬೇಕು ಅಂದರೆ ಮನಸ್ಸು ಭಾಳ ಮುಖ್ಯ. ಮನಸ್ಸು ಕೆಟ್ಟೋಯ್ತು, ಅದಕ್ಕೆ ಮನೋಜಯತೀತಿ ಮಾಂಡವ್ಯಂ ಅಂತಾರೆ. ಈಗ ಮನಸ್ಸಿನ ಮೇಲೆ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಇರೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಆರೋಗ್ಯ ಸಮಸ್ಯೆಗಳು, ಫ್ಯಾಮಿಲಿ ಪ್ರೆಷರು, ಪರ್ಫಾರ್ಮೆನ್ಸ್ ಪ್ರೆಷರು, ಜೊತೆಗೆ ಒಂದು ರಿಸಲ್ಟ್ ಕೊಟ್ಟಿಲ್ವಲ್ಲ ಅನ್ನೋ ಒಂದು ಸೆಲ್ಫ್ ಪ್ರೆಷರ್ ಕೂಡ ಕ್ರಿಯೇಟ್ ಆಗಿರುತ್ತೆ. ಹಾಗಾಗಿ ನೀವು ಎಲ್ಲೋ ಒಂದು ಕಡೆ ಈಗ ಪ್ರಯತ್ನ ಮಾಡಲಿಲ್ಲ ಅಂದರೆ ಲೈಫ್ ಪೂರ್ತಿ ಗಿಲ್ಟ್ ಫೀಲಿಂಗ್ ಕಾಡ್ತಿರುತ್ತೆ. ಅದಕ್ಕೆ ಕರ್ಕಾಟಕ ರಾಶಿಯವರು ರಿಸಲ್ಟ್ ಓರಿಯೆಂಟೆಡ್ ಕೆಲಸವನ್ನು ಮಾಡಿ. ಸಣ್ಣದೇ ಇರ್ಬೋದು, ಜಯ ಅಂತಂದರೆ ಜನ ಎಲ್ಲ ನೋಡಿ ಚಪ್ಪಾಳೆ ಹೊಡೆದು ಹಾರ ತುರ ಹಾಕಬೇಕು ಅಂತಿಲ್ಲ. ನಿಮ್ಮ ಲೆವೆಲಲ್ಲಿ ನಿಮಗೆ ಜಯ ಅನಿಸಿದ್ರೆ ಹೌದಪ್ಪ ನಾನು ಸಾಧನೆ ಮಾಡಿದ್ದೀನಿ. ತುಂಬ ಜನ ನಮ್ಮನ್ನು ಕೇಳ್ತಾರೆ, ಏನು ನಿಮ್ಮ ಭವಿಷ್ಯ ನಿಮ್ಗೆ ಗೊತ್ತಾ, ಏನು ಸಾಧನೆ ಮಾಡಿದ್ದೀರಾ ಅಂತ. ನಮ್ಮ ನಮ್ಮ ಲೆವೆಲಲ್ಲಿ ಇವತ್ತು ನಿಮ್ಮ ಮುಂದೆ ಕೂತಿದ್ದೀವಲ್ಲ, ಇದು ಒಂದು ಸಾಧನೆಯೇ. ಯಾಕೆಂದರೆ ನಮ್ಮನ್ನು ಗುರುತಿಸಿ ನಮ್ಮ ಚೀಫ್ ಎಡಿಟರ್ ರವಿ ಅವರು, ನಮ್ಮ ಪ್ರಕಾಶ್ ಸರ್ ಕೂರಿಸಿದ್ದಾರೆ. ಯಾಕೆ? ಏನೋ ಇವ್ರಿಗೊಂದು ಸ್ವಲ್ಪ ಜ್ಞಾನ ಗೊತ್ತು ಅಂತ. ಯಾಕೆಂದರೆ ಕಲಾವಿದ ಮಾತ್ರ ಕಲಾವಿದನ ಗುರುತಿಸ್ತಾರೆ. ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ Zee Kannada ವಾರ್ತಾವಾಹಿನಿಯ ಚೀಫ್ ಎಡಿಟರ್ ಅಂತ ರವಿ ಅವರನ್ನ ಮುಖ್ಯಮಂತ್ರಿಗಳು ಕರೆದು ಒಂದು ಔತಣಕೂಟ ಕೊಟ್ಟು, ಅಂದರೆ ಅದು ಲಘು ಉಪಹಾರ ಕೂಟದಲ್ಲಿ ಕರೆದು ಅವ್ರ ಹತ್ರ ಏನೋ ಚರ್ಚೆ ಆಯ್ತು, ನಮಗೆ ಗೊತ್ತಿಲ್ಲ, ಯಾಕಂದರೆ ಅದೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ. ಆದರೆ ನಮ್ಮ ಚೀಫ್ ಎಡಿಟರ್ ಒಬ್ಬರು ನಮ್ಮ ಇಡೀ ಪ್ರತಿನಿಧಿಯಾಗಿ ಅಲ್ಲಿ ಮುಖ್ಯಮಂತ್ರಿಗಳ ದರ್ಶನ ಮತ್ತು ಮುಖ್ಯ ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಆಗಿದೆಯಂತೆ. ಅಂದರೆ ಅವರೊಂದಿಗೆ ಭೇಟಿ. ನಮಗೆ ಹೆಮ್ಮೆ ಏನು ಅಂತಂದರೆ, ನಮ್ಮ ಹಿರಿಯರೊಬ್ಬರು, ನಮ್ಮ ಏನೋ ನಾಯಕರು ಅಲ್ಲೊಬ್ಬರು ಹೋಗಿ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅವರಿಗೆ ಸಲಹೆಗಳನ್ನು ಕೊಟ್ಟು ಬಂದರು ಅಂತಂದರೆ ನಮಗೆಲ್ಲ ಹೆಮ್ಮೆ. ಈ ದಿನ ಸಿಗುವಂಥ ಅವಕಾಶ ಅಲ್ಲ ಇದು ಕೆಲವರಿಗೆ. ಅದಕ್ಕೋಸ್ಕರನೇ ಹೇಳ್ತೀವಿ, ಸಕ್ಸಸ್ ಅಂದರೆ ಕೇವಲ ನಮ್ಮದಷ್ಟೇ ಅಲ್ಲ, ನಮ್ಮ ತಂಡದಲ್ಲಿ ನಮ್ಮ ಹಿರಿಯರು ನಮ್ಮನ್ನು ಪ್ರತಿನಿಧಿಸ್ತಾರು, ನಮ್ಮ ನಾಯಕರು ನಮ್ಮನ್ನೆಲ್ಲ ಮುನ್ನಡೆಸ್ತಾ ಇರೋಂಥ ರವಿ ಸರ್ ಅವರು ಈ ಥರದೊಂದು ಗೌರವಯುತವಾದ ಒಂದು ಸ್ಥಾನದಲ್ಲಿ ಅವರನ್ನು ಕೂರಿಸಿ ಅವರನ್ನು ಇನ್ವೈಟ್ ಮಾಡಿದ್ರು ಅಂದರೆ ನಮಗೆಲ್ಲ ಹೆಮ್ಮೆ ಅನ್ನಿಸ್ತು. ನಾನು ಅವ್ರಿಗೆ ಪರ್ಸ್ನಲಾಗಿ ಫೋನ್ ಮಾಡಿ ಒಂದು ಅಭಿನಂದನೆ ಜೊತೆಗೆ ನನ್ನ ಸಂತೋಷವನ್ನು ವ್ಯಕ್ತಪಡಿಸಿದೆ. ಯಾಕೆ ಅಂದರೆ ಯಶಸ್ಸು ಅಂತ ನಮ್ಮದೇ ಆಗಬೇಕು ಅಂತಿಲ್ಲ. ಕರ್ಕಾಟಕ ರಾಶಿಯವರು ಅರ್ಥ ಮಾಡ್ಕೊಳ್ಳಿ, ನೀವೇ ಸಕ್ಸಸ್ ಆಗಬೇಕು ಅಂತಿಲ್ಲ, ನಿಮ್ಮ ಜೊತೆಲಿರೋರು ಸಕ್ಸಸ್ ಮಾಡಿಸಿದ್ರು ಅದು ನಿಮಗೆ ಸಕ್ಸಸ್ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟೆಲ್ಲ ಹೇಳಿದೆ. ಆ್ಯಂಡ್ ನಾನು ಹೆಮ್ಮೆಯಿಂದ ಹೇಳ್ತೀನಿ, Zee Kannada ವಾರ್ತಾವಾಹಿನಿಯವರು ನಮ್ಮನ್ನು ಗುರುತಿಸಿ ಇಲ್ಲಿ ಕೂರಿಸಿದ್ದಾರೆ ಅಂದರೆ ಇದು ಒಂದು ಅಚೀವ್ಮೆಂಟೇ. ಯಾಕೆಂದರೆ ನಮ್ಮ ಜಾತಕದಲ್ಲಿ ಇದು ಯೋಗ ಇರೋದ್ರಿಂದ ಎಷ್ಟು ದಿನ ಇರುತ್ತೆ ಗೊತ್ತಿಲ್ಲ.
ಎಲ್ಲದನ್ನೂ ನಾವು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ಲೆಕ್ಕಾಚಾರದಲ್ಲೇ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಎಲ್ಲ ಲೆಕ್ಕಾಚಾರ ನಾವು ಹೇಳ್ದಂಗೆ ಆಗ್ಬಿಟ್ಟಿದ್ರೆ ನಾವೆಲ್ಲ ದೇವರಾಗ್ಬಿಡ್ತಾ ಇದ್ವಿ. ನಾವು ಮನುಷ್ಯರು ಮಾತ್ರ, we have our limitation. ಹಾಗಾಗಿ ಕರ್ಕಾಟಕ ರಾಶಿಯವ್ರ ವಿಚಾರಕ್ಕೆ ಏನು ಹೇಳ್ತಿದ್ದೀನಿ ಅಂದರೆ, ನಿಮ್ಮ ಯಶಸ್ಸು ನಿಮ್ಮ ಯಶಸ್ಸು ಅಷ್ಟೇ ಅಲ್ಲ, ನಿಮ್ಮ ಜೊತೆಲಿರೋರ ಯಶಸ್ಸು ಕೂಡ ನಿಮಗೆ ಲಾಭ ಆಗಬಹುದು. ನೀವು ಯಾರನ್ನಾರು ಬೆಳೆಸಿದ್ರೆ, ನೀವು ಯಾರಿಗಾರು ಮುಂದೆ. ಅದಕ್ಕೆ ಜೀವನದಲ್ಲಿ ಟೈಮ್ ಚೆನ್ನಾಗಿದ್ದಾಗ ನಾಲ್ಕು ಜನನ ಅಥವಾ ಒಂದು ನಿಮ್ಮ ಒಂದು ಕೆಪಾಸಿಟಿಗೆ ಅನುಗುಣವಾಗಿ ಬೆಳೆಸಬೇಕು. ಯಾಕೆ ನೀವು ಬಿದ್ದಾಗ ನಿಮ್ಮ ಕೈ ಹಿಡಿದು ಎತ್ತಬೇಕು. ಬಟ್ ಸಮಸ್ಯೆ ಏನು ಭಾರತದಲ್ಲಿ ಅಂತಂದರೆ, ಭಾರತ ಅಂತಲ್ಲ, ನನಗೆ ಗೊತ್ತಿರೋದ್ರಿಂದ ಇಲ್ಲಿ ಇಂಡಿಯನ್ ಸೈಕಾಲಜಿ ಏನು ಅಂದರೆ, ಬೆಳೆಯೋವರೆಗೂ ಎಲ್ಲರೂ ಬೇಕು. ಬೆಳೆದ ಮೇಲೆ ನಾನು ನನ್ನ ಕುಟುಂಬ, ನನ್ನ ಜನಾಂಗ, ನನ್ನ ಜಾತಿ, ಜಾತೀಯತೆಯಿಂದಲೇ ನಮ್ಮ ದೇಶ ಹಾಳಾಗಿರೋದು. ಇಲ್ಲಿ ಟ್ಯಾಲೆಂಟೇ ಇದೆ, ಎಲ್ಲೋ ಒಂದು ಕಡೆ ಬೆಳೀತಾ ಇದ್ದಾರೆ ಅಂದ ತಕ್ಷಣವೇ ಹಣ ಬರ್ತಾ ಇದೆ, ಅಧಿಕಾರ ಅಂದ ತಕ್ಷಣವೇ ಅವರ ಒಂದು ಅವ್ರು ಚೇಂಜ್ ಆಗ್ತಾರೋ ಇಲ್ಲ ಅವರು ಸಹವಾಸದಿಂದ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ, ನಾವು ನಮ್ಮ ಜನ ನಾವು ಮಾತ್ರ ಇರಬೇಕು ಅಂತ ಇದರಿಂದ ಈ ಸ್ವಾರ್ಥದಿಂದನೇ ಮತ್ತೆ ಮತ್ತೆ ಭಾರತದ ಮೇಲೆ ದಾಳಿ ಆಗ್ತಿರೋದು, ಬೇರೆಯವರು ಬಂದು ಇಲ್ಲಿ ಆಡಳಿತ ಮಾಡ್ತಿರೋದು. ಅದರಲ್ಲೂ ಕರ್ನಾಟಕದಲ್ಲಿ ಕನ್ನಡಿಗರೇ ಇವತ್ತು ಹೆಸರಿಗೆ ಹೇಳ್ತಾರೆ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ. ಎಷ್ಟು ಕಡೆ ಎಲ್ಲಿ ಚಳುವಳಿ ಮಾಡಿ ಬೋರ್ಡ್ ಚೇಂಜ್ ಮಾಡಿಸ್ಬೇಕು, 60% ಅಂದರೆ 60% Kannada ಬಳಕೆ ಮಾಡಬೇಕು ಅಂತಂದರೆ ಇಲ್ಲಿ ರೂಲ್ ಮಾಡಬೇಕು. ಇಲ್ಲಿ ಯಾಕೆ ಬೇರೆಯವ್ರದ್ದೇ ಇಲ್ಲಿ ಪ್ರಭುತ್ವ, ಯಾಕೆ ಇಲ್ಲಿ ಒಗ್ಗಟ್ಟಿಲ್ಲ, ಒಂದು ದೂರ ದೃಷ್ಟಿ ಇಲ್ಲ. ಯಾರು ಬೇಕಾದ್ರೆ ಎಲ್ಲ ಮುಂದೆ ದುಡ್ಡು, ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಥರ ಮಾಡಿಕೊಂಡು ಹೋಗ್ತಿದ್ದಾರೆ. ಸಮಾಜ ಹಂಗಿದ್ರೆ ನಡೆಯೋದಿಲ್ಲ. ಹಾಗಾಗಿನೇ ಇವತ್ತು ಬೆಂಗಳೂರಲ್ಲಿ ಇರೋ ನೀರನ್ನೆಲ್ಲ ಬಿಟ್ಬಿಟ್ಟು, ಇಲ್ಲಿ ಬೆಂಗಳೂರಿನವ್ರಿಗೆ ನೀರಿಲ್ಲ, ನೀವು ಟ್ಯಾಂಕರ್ ಹಾಕ್ಬೇಕಂದ್ರೆ ಇಷ್ಟೇ ರೂಲ್, ನೀರು ಬಿಟ್ಬಿಟ್ಟು ರೂಲ್ ಹಾಕೋದಲ್ಲ, ಸ್ವಲ್ಪ ದೂರದೃಷ್ಟಿ ಇರಬೇಕು. ಯಾರೇ ಅಧಿಕಾರದಲ್ಲಿದ್ದರೂ ಆಡಳಿತ ಮಾಡಿದ್ರು ಜನಕ್ಕೆ ವಿರೋಧವಾಗಿ ನೀವು ಕೆಲಸ ಮಾಡಿದ್ರೆ ನವಗ್ರಹಗಳೆಲ್ಲ ಜನನೇ ನಿಮ್ಮನ್ನು ಮನೆ ಕಳಿಸ್ಬಿಡ್ತಾರೆ. ಗ್ರಹಗಳ ಒಂದು ಇನ್ಫ್ಲೂಯೆನ್ಸ್ ಬೇರೆ, ಜನಕ್ಕೆ ಮನೆ ಕಳಿಸೋದು ಗೊತ್ತು, ಮೇಲೆ ಕೂರಿಸೋದು ಗೊತ್ತು, ಕೆಳಗೆ ಇಳಿಸೋದು ಗೊತ್ತು. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ಇರಿ. ಕರ್ಕಾಟಕ ರಾಶಿಯವ್ರಿಗೆ ಸ್ವಲ್ಪ ಆ್ಯಟಿಟ್ಯೂಡ್ ಪ್ರಾಬ್ಲಮ್ ಇರುತ್ತೆ, ಅದರಿಂದ ಸಮಸ್ಯೆ. ಹಾಗಾಗಿ ಅದನ್ನು ಓವರ್ಕಮ್ ಮಾಡಬೇಕು ಅಂದರೆ ಸ್ವಲ್ಪ ಪಂಚಮಾಧಿಪತಿಯಾದಂಥ ಕುಜನನ್ನು ಶಾಂತಿ ಮಾಡಬೇಕು. ನಿಮಗೇನು ಅಂತಂದರೆ ಸಡನ್ನಾಗಿ ಡಿಸಿಷನ್ ತೊಗೊಂಡ್ಬಿಡ್ತೀರಾ, ಸಡನ್ನಾಗಿ ಏನೋ ಒಂದು ಮಾಡಿಬಿಡ್ತೀರಾ, ಈ ಸಡನ್ನಿಂದನೇ ನಿಮಗೆ ಸಮಸ್ಯೆ. ಯಾರಿಗೆ? ಕರ್ಕಾಟಕ ರಾಶಿಯವ್ರಿಗೆ. ಅದನ್ನು ಕಮ್ಮಿ ಆಗಬೇಕು ಅಂದರೆ ಕುಜಶಾಂತಿ ಬಹಳ ಮುಖ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.